ಸಂವಿಧಾನದಲ್ಲಿರುವ ಮಹಿಳಾ ಮೀಸಲಾತಿ ಮತ್ತು ಸಮಾನತೆಯನ್ನು ಸದುಪಯೋಗಪಡಿಸಿಕೊಂಡು ಮಹಿಳೆಯರು ಸಮಾಜದ ಮುಖ್ಯವಾಹಿನಿಗೆ ಬರಬೇಕು, ಡಾಕ್ಟರ್ MV Manjunath ಅಭಿಮತ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದಲ್ಲಿರುವ ಒನಕೆ ಓಬವ್ವ ಮಹಿಳಾ ಸಂಘದ ಕಚೇರಿಯಲ್ಲಿ ಮಹಿಳೆಯರಿಗಾಗಿ ಸಂವಿಧಾನದ ಮೀಸಲಾತಿ ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಕರ್ನಾಟಕ ಮಹಾಜನಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ MV Manjunath ರವರು ಹಾಗೂ ಕಾನೂನು ಸಲಹೆಗಾರರಾದ ನವೀನ್ ಕುಮಾರ್ ರವರು, ಕರ್ನಾಟಕ ಮಹಾಜನಸೇನೆಯ ಸಂಘಟನೆಯ ಮುಖಂಡರಾದ ನಾಗರಾಜ್ ಅವರು, ಶ್ರೀನಿವಾಸ್ ಅವರು ಸೇರಿದಂತೆ ಒನಕೆ ಓಬವ್ವ ಮಹಿಳಾ ಸಂಘದ ರಾಜ್ಯಾಧ್ಯಕ್ಷರಾದ ರಾಧಿಕಾ ಸುರೇಶ್ ಸೇರಿದಂತೆ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಮಹಿಳೆಯರನ್ನು ಕುರಿತು ಮಾತನಾಡಿದ ಕರ್ನಾಟಕ ಮಹಾಜನಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ MV Manjunath ರವರು, ಸಂವಿಧಾನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲ ಜಾತಿ ಜನಾಂಗ ವರ್ಗದವರಿಗೂ ಎಲ್ಲ ಧರ್ಮದವರಿಗೂ ಕೂಡ ಸಮಾನತೆಯನ್ನು ನೀಡಿದ್ದು, ಅದರಲ್ಲಿಯೂ ಮಹಿಳೆಯರಿಗಾಗಿ ವಿಶೇಷವಾಗಿ ಮೀಸಲಾತಿಯನ್ನು ನೀಡಿದ್ದು ಅದನ್ನು ಸದುಪಯೋಗಪಡಿಸಿಕೊಂಡು ಸಮಾಜದ ಮುಖ್ಯವಾಹಿನಿಗೆ ಬರಬೇಕಿದೆ ಎಂದರು. ರಾಜಕೀಯದಲ್ಲೂ ಕೂಡ ಮೀಸಲಾತಿಯನ್ನು ನೀಡಿರುವುದಲ್ಲದೆ ಮಹಿಳೆಯರಿಗೆ ಸರ್ಕಾರದಿಂದ ಹಲವಾರು ಯೋಜನೆಗಳು ಕೂಡ ಬರುತ್ತವೆ. ಅವರ ಸಮಯಕ್ಕೆ ಸರಿಯಾಗಿ ಅರ್ಜಿ ಹಾಕುವ ಮುಖಾಂತರವಾಗಿ ಸದುಪಯೋಗಪಡಿಸಿಕೊಂಡು ಮಹಿಳೆಯರು ಸ್ವಾವಲಂಬಿ ಬದುಕನ್ನು ಕಟ್ಟಿಕೊಳ್ಳಬಹುದಾಗಿದೆ. ಅತಿ ಮುಖ್ಯವಾಗಿ ನಾವು ಶಿಕ್ಷಣ ಪಡೆದಾಗ ಮಾತ್ರ ಏನನ್ನು ಬೇಕಾದರೂ ಸಾಧನೆ ಮಾಡಬಹುದು. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಶಿಕ್ಷಣವನ್ನು ಪಡೆದುಕೊಳ್ಳಬೇಕು ಎಂದರು.
ಕರ್ನಾಟಕ ಮಹಾಜನಸೇನೆ ಎಂಬ ಸಂಸ್ಥೆಯನ್ನು ಕಟ್ಕೊಂಡು ನೊಂದಂತವ್ರ ಪರ, ಮಹಿಳೆಯರ ಪರ, ವಿದ್ಯಾರ್ಥಿಗಳ ಪರ, ಧ್ವನಿ ಇಲ್ಲದವರ ಪರ, ವೃದ್ಧರ ಪರ, ಆಶ್ರಮಗಳ ವಿಚಾರವಾಗಿ ಹಲವಾರು ವರ್ಷಗಳಿಂದ ನಮ್ಮ ಕಾರ್ಯಕ್ರಮಗಳಲ್ಲಿ ಒಂದು ಸಾರ್ಥಕತೆಯನ್ನು ಮೆಲ್ಕೊಂಡು ಬರ್ತಾ ಇದೀವಿ ನಾವು. ನಮ್ಮ ತಾಲೂಕು ಹಾಗೂ ನಮ್ಮ ರಾಜ್ಯಾದ್ಯಂತ, ಕರ್ನಾಟಕ ರಾಜ್ಯಾದ್ಯಂತ ಪ್ರತಿ ಹಳ್ಳಿಗೂ ತಲುಪುವಂತ ಕೆಲಸ ನಮ್ಮ ಕರ್ನಾಟಕ ಮಹಾಜನಸೇನೆ ಮಾಡ್ತಾ ಇದೆ. ಅದೇ ರೀತಿಯಾಗಿ ಹಲವಾರು ತಾಲೂಕು ಜಿಲ್ಲಾ ಮಟ್ಟಗಳಲ್ಲಿ ಆಯಾ ಭಾಗದ ಹಿರಿಯ ಹೋರಾಟಗಾರರು ಕೂಡ ನಮ್ಮ ಜೊತೆ ಕೈ ಜೋಡಿಸಲಿದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಮೂಲ ಉದ್ದೇಶ ಧ್ವನಿ ಇಲ್ಲದಂತವ್ರಿಗೆ, ದೀನ ದಲಿತರ ಪರವಾಗಿ, ನೊಂದಂತವರ ಪರವಾಗಿ, ವಂಚಿತರ ಪರವಾಗಿ, ನ್ಯಾಯ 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 ಸಿಗದೆ ವಂಚಿತರಾಗಿರೋ ಪರವಾಗಿ ನಿರಂತರ ಹೋರಾಟಗಳನ್ನು ಮಾಡ್ಕೊಂಡು ಬಂದಿದ್ವಿ. ಅದೇ ರೀತಿಯಾಗಿ ನಮ್ಮ ಜೊತೆ ಸುಮಾರು ಹಲವಾರು ವರ್ಷಗಳಿಂದ, 10-15 ವರ್ಷಗಳಿಂದ ಮಹಿಳಾ ಒಂದು ಶಕ್ತಿಯಾಗಿ ನನ್ನ ಜೊತೆ ರಾಧಿಕಾ ಮೇಡಮ್ ಅವರು ನಿಲ್ತಾ ಬಂದಿದ್ದಾರೆ. ಅದೇ ರೀತಿಯಾಗಿ ಒಂದು ಸಹೋದರ ಸಂಬಂಧ ಇದ್ರೂ ಕೂಡ ಹೊರ ಪ್ರಪಂಚದಲ್ಲಿ ನಾವು ಒಂದು ಹೋರಾಟಗಾರರಾಗಿ ಗುರುತಿಸ್ಕೊಳ್ತಾ ಪ್ರತಿ ಕಡೆ ಕೂಡ ಅವ್ರು ಏನೇ ನಿರ್ಧಾರ ತಗೊಂಡ್ರು ಕೂಡ ನನ್ನ ಪಾಲು, ಅದ್ರಲ್ಲಿ ನನ್ನ ಪಾಲಿದೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾನು ಮನಸ್ಫೂರ್ತಿಯಾಗಿ ಅವ್ರ ಜೊತೆ ಕೈ ಜೋಡಿಸ್ತಾ ಬರ್ತೀನಿ. ಇದೇ ಒಂದು ನಿಟ್ಟಿನಲ್ಲಿ ಅವ್ರ ಪ್ರೀತಿಯಿಂದ ಕರೆದು ಒಂದು ಅಣ್ಣ ತಮ್ಮ ಸ್ಥಾನ ಕೊಟ್ಟು ನನಗೆ ಇಷ್ಟು ಪ್ರೀತಿ ಕೊಡುವಾಗ ನಮ್ ಕೈಲಾದಷ್ಟು ನಾವು ಸಮಾಜಕ್ಕೆ ಏನಾದ್ರು ಕೊಡ್ಬೇಕು. ನಮ್ ಕೈಲಾದಷ್ಟು, ನಾನು ಕೋಟ್ಯಾಧಿಪತಿ ಅಲ್ಲದೆ ಹೋದ್ರು ಕೂಡ ನನ್ನ ಸಂಪಾದನೆ ಈ 15-20 ವರ್ಷದಲ್ಲಿ ಸಂಪಾದನೆ ಮಾಡೋದು ಏನಾದ್ರು ಇದೆಯಂದ್ರೆ ಅದು ಜನ ಕೊಟ್ಟಂತ ಪ್ರೀತಿ. ಆ ಪ್ರೀತಿ ವಿಶ್ವಾಸಕ್ಕೆ ನಾನು ಭಾರಿ ಅಭಾರಿ ಆಗ್ತೀನಿ. ನಾನು ಕೂಡ ನಿಮ್ಮಂತವ್ರ ಹೊಟ್ಟೆಯಲ್ಲಿ, ಸಾಮಾನ್ಯ ವ್ಯಕ್ತಿಯ ಹೊಟ್ಟೆಯಲ್ಲಿ ಹುಟ್ಟು ಬಂದಿರಂತ ನಮ್ಮ ಕುಟುಂಬಗಳಲ್ಲಿ ಮಿಡಲ್ ಕ್ಲಾಸ್ ಜನ ಆ ಜೀವನ ಹೊಂದಿರುವಂತದ್ದು. ಆ ಒಂದು ಉದ್ದೇಶ ಇಟ್ಕೊಂಡು ನಾವು ಸಮಾಜಕ್ಕೆ ಏನಾದ್ರು ಕೊಡ್ಬೇಕು, ಜನ ಕೊಡೋ ಪ್ರೀತಿಗೆ ನಾವೇನಾದ್ರು ಕೊಡ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಮ್ಮ ಕೈಲಾದ ಸ್ವಂತ ನನ್ನ ಆರ್ಥಿಕವಾಗಿ ನನ್ನ ಕೈಲಾದ ಸಹಾಯ ಮಾಡ್ತಾನು ಕೂಡ ಹಲವಾರು ಸರ್ಕಾರದಡಿಯಲ್ಲಿ ಏನೇನು ಸಾಮಾನ್ಯ ಜನಕ್ಕೆ ಸಿಗಕ್ ಸಾಧ್ಯ, ಏನು ತಲುಪಿಸ್ಬೋದು, ಸರ್ಕಾರ ಏನು ಬಾಬಾ ಸಾಹೇಬರ ಸಿದ್ಧಾಂತಗಳ ಅಡಿಯಲ್ಲಿ ಅಷ್ಟು ವರ್ಷಗಳಿಂದ ಶತಮಾನಗಳಿಂದ ಅವರು ಹೆಣ್ಣು ಮಕ್ಕಳಿಗೆ ಧ್ವನಿಯಾಗಿ ಬಾಬಾ ಸಾಹೇಬರು ಆ ಒಂದು ಯಾವುದೇ ಜಾತಿಗೋಸ್ಕರ ಅಲ್ಲದೆ ನೊಂದಂತರ ಪರ, ಹೆಣ್ಣು ಮಕ್ಕಳ ಪರ, ಹೆಣ್ಣು ಮಕ್ಕಳಿಗೆ ಇವತ್ತು ಒಂದು ಓಟ ಹಕ್ಕನ್ನ, ಅವರು ಒಂದು ವಾಕ್ ಸ್ವಾತಂತ್ರ್ಯವನ್ನ, ಹೊರಗಡೆ ಹೋಗಿ ಕೆಲಸ ಮಾಡುವಂತ ಹಕ್ಕನ್ನ ಯಾರಾದ್ರೂ ಈ ದೇಶದಲ್ಲಿ ಕೊಟ್ಟಿದ್ದಾರೆ ಅಂದ್ರೆ ಅದು ಬಾಬಾ ಸಾಹೇಬ್ರು ಮಾತ್ರ. ಇವತ್ತು ಹೆಣ್ಮಕ್ಳು ಇವತ್ತು ಇಷ್ಟು ಸ್ವತಂತ್ರವಾಗಿ ಹೊರಗಡೆ ಓಡಾಡ್ಕೊಂಡು ಏನೋ ಒಂದು ಕೆಲಸ ಮಾಡಿ ತಮ್ಮ ಮಕ್ಕಳನ್ನ ಓದ್ಸ್ಕೊಳ್ಳೋದಕ್ಕೆ, ಆ ಜೀವನ ಮಾಡೋದಕ್ಕೆ ಅವಕಾಶ ಇದೆ. ಇವತ್ತು ನಮ್ಮ ಹಕ್ಕನ್ನ ನಾವು ಚಲಾಯಿಸೋದಕ್ಕೆ ಅಧಿಕಾರ ಭಗವಂತ ನಮ್ಗೆ ಇವತ್ತು ಕೊಟ್ಟಿದ್ದಾನೆ ಅಂದ್ರೆ ಆ ಒಂದು ಅಧಿಕಾರವನ್ನ, ಹಕ್ಕನ್ನ ಬಾಬಾ ಸಾಹೇಬ್ರು ಸಂವಿಧಾನದ ಮೂಲಕ ನಮ್ಗೆಲ್ಲರೂ ಕೊಟ್ಟಿರುವಂತದ್ದು. ತಾವೆಲ್ಲ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಹಾಗಾಗಿ ಎಷ್ಟೋ ಅಧಿಕಾರಗಳನ್ನ ತ್ಯಾಗ ಮಾಡಿ ಸಾರ್ವಜನಿಕ ಸಮಾಜಕ್ಕೆ ಏನಾದ್ರು ಕೊಡ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಎಷ್ಟೋ ಅಧಿಕಾರಗಳನ್ನ ಬಿಟ್ಟು ಬಂದಂತವ್ರು ಬಾಬಾ ಸಾಹೇಬ್ರು. ಇವತ್ತು ನಮ್ಮ ಊಟ, ನಮ್ಮ ಬಟ್ಟೆ ನಾವು ಹಾಕೊಂಡಿದೀವಿ, ನಾವು ಓಡಾಡ್ತಾ ಇದೀವಿ, ನಮ್ಮ ಜೀವನ ನಾವು ಮಾಡ್ತಾ ಇದೀವಿ ಅಂದ್ರೆ ಅದಕ್ಕೆ ಮೂಲ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ಹೇಳಕ್ ಇಷ್ಟಪಡ್ತೀನಿ. ಅವರು ಒಂದು ಎಜುಕೇಶನ್, ಒಂದು ವಿದ್ಯಾಭ್ಯಾಸವನ್ನ ಪಡೆದು ಇವತ್ತು ಅವರೊಂದು ಹಲವಾರು ಜನಕ್ಕೆ ಒಂದು ನ್ಯಾಯದ ಮುಖಾಂತರ, ಒಂದು ವಕೀಲರಾಗಿ ನ್ಯಾಯದ ಮುಖಾಂತರ ನ್ಯಾಯ ಕೊಡ್ತಾರಂದ್ರೆ ಅದರಲ್ಲೂ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಒಂದು ಸುಮಾರು ಖ್ಯಾತಿಗಳಿದ್ದಾರೆ. ದೇವರು ಏನಿದೆ, ಧರ್ಮ ಏನಿದೆ, ಅವ್ರ ಮನೆಯಲ್ಲಿ ಅವ್ರ ಧರ್ಮವನ್ನು ಪಾಲನೆ ಮಾಡಿ, ಅವ್ರವ್ರ ಧರ್ಮ ಅವ್ರವ್ರಿಗೆ ಹೆಚ್ಚು, ಅದಕ್ಕೆ ಯಾರು ಕೂಡ ಅಡ್ಡಿಪಡಿಸೋದಕ್ಕೆ ಯಾರು ಕೂಡ ಅಧಿಕಾರ ಇಲ್ಲ. ಯಾರ್ಯಾರು ಈಗ ಮುಸಲ್ಮಾನ್ ಬಾಂಧವರೇನಿದ್ದೀರಿ, ಮನೆಯಲ್ಲಿ ಇದು ಕುರಾನ್ ಇಟ್ಟು ಪೂಜೆ ಮಾಡ್ತೀವಿ. ಅದೇ ರೀತಿಯಾಗಿ ಆ ಕ್ರೈಸ್ತವ್ರು ಏನ್ ಮಾಡ್ತೀವಿ, ಆ ಒಂದು ಸಮುದಾಯದ ನಮ್ಮ ಸಹೋದರರು ಮನೆಯಲ್ಲಿ ಬೈಬಲ್ ಇಟ್ಟು ಪೂಜೆ ಮಾಡ್ತಾರೆ. ಹಿಂದೂ ಸಮುದಾಯದವರು ನಾವು ಹಲವಾರು ಭಗವದ್ಗೀತೆಯಿಂದ ಹಿಡಿದು ರಾಮಾಯಣದಿಂದ ಹಿಡಿದು ಹಲವಾರು ಗ್ರಂಥಗಳನ್ನ ಇಟ್ಟು ಪೂಜೆ ಮಾಡ್ತೀವಿ. ಇದೆಲ್ಲ ಮನೆಯಲ್ಲಿ ನಮ್ಮ ಜೀವನ ಶೈಲಿಗೋಸ್ಕರ ನಾವೊಂದು ಅವತ್ತಿನಿಂದ ನಮ್ಮ ಹಿರಿಯರು ಮಾಡ್ಕೊಂಡು ಬಂದಿರಂತ ಒಂದು ಸಂಪ್ರದಾಯಗಳನ್ನ ಅಳವಡಿಸ್ತಾ ಬರ್ತೀವಿ. ಆದ್ರೆ ಈ ಎಲ್ಲಾ ಸಮುದಾಯಗಳು ಆಚೆ ಕಡೆ ಸಮಾಜದಲ್ಲಿ ಬದುಕಬೇಕಾದ್ರೆ ಈ ಎಲ್ಲಾ ಗ್ರಂಥಗಳು ಎಷ್ಟು ಮುಖ್ಯನೋ ಅದಕ್ಕಿಂತ ದೊಡ್ಡ ಗ್ರಂಥ ಇವತ್ತು ನಮ್ಮ ಸಂವಿಧಾನದ ಗ್ರಂಥದಲ್ಲಿ ನಾವೆಲ್ಲ ಇದ್ದೀವಿ. ನಮ್ಮ ಸಂವಿಧಾನ ನಮ್ಗೆ ಎಲ್ಲದಕ್ಕಿಂತ ಹೆಚ್ಚಾಗಿದ್ದು, ಮಿಗಿಲಾಗಿದ್ದು ಅಂತ ನಾವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ. ಹಲವಾರು ಜನಕ್ಕೆ ನ್ಯಾಯ ಕೊಡಿಸ್ತಾ ಇದ್ದೀನಿ, ಎಲ್ಲಿ ಆದ್ರೂ ಕುತ್ಕೊಂಡು ನಾನು ಧರಣಿ ಮಾಡಬಲ್ಲೆ, ಯಾವುದೇ ಅಧಿಕಾರಿಗಳ ಹತ್ರ ನಾನು ಜೋರಾಗಿ ಟೇಬಲ್ ಗುದ್ದಿ ಅನ್ಯಾಯ ಆದವರಿಗೆ ನ್ಯಾಯ ಕೊಡಿಸಬಲ್ಲೆ. ಇದಕ್ಕೆಲ್ಲ ಕಾರಣ ಕೂಡ ಹಲವಾರು ಸಂಘಟನೆಗಳು ನಮ್ಮ ದೇಶಾದ್ಯಂತ ಇವತ್ತು ಇಷ್ಟು ಸಂಘಟನೆ ಕಟ್ಕೊಂಡು ಆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಇವತ್ತು ಆ ಹಕ್ಕನ್ನ ಕೊಟ್ಟಂತವ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತ ನಾನು ಈ ನಿಮಿಷದಲ್ಲಿ ತುಂಬಾ ಹೆಮ್ಮೆ ಪಡ್ತಾ ಹೇಳ್ತಾ ಇದ್ದೀನಿ. ಇಷ್ಟಪಡ್ತೀನಿ. ಈ ಕಾರ್ಯಕ್ರಮಕ್ಕೆ ಕರೆಸಿ ಇಷ್ಟು ಪ್ರೀತಿ ಕೊಟ್ಟಿದ್ದೀರಿ. ಈ ವಿಚಾರವಾಗಿ ಕೆಲವು ವಿಚಾರಗಳನ್ನ ತಮ್ಮ ಹತ್ರ ಒಂದ್ ಎರಡು ಮೂರು ವಿಚಾರ, ನನ್ನ ವೈಯಕ್ತಿಕ ಜೀವನದಲ್ಲಿ ನಾನು ಯಾವ್ದು ಕೂಡ ನಾನು ಮಾತಾಡಕ್ ಹೋಗಲ್ಲ. ಸಾಮಾಜಿಕವಾಗಿ ನಮ್ಮ ಕೈಲಾದಂತ ಸಹಾಯನ ನಮ್ಮ ನಂಬಿರೋಂಥವ್ರಿಗೆ, ನಮ್ಮ ಮೇಲೆ ಭರವಸೆ ಇಟ್ಟಿರೋಂಥವ್ರಿಗೆ ತಲುಪಿಸುವಂತ ಕೆಲಸ ಮಾಡ್ಬೇಕು ಅನ್ನೋದು ನಮ್ಮ ಉದ್ದೇಶ. ಮುಂದಿನ ದಿನಗಳಲ್ಲಿ ಈಗ ರಾಧಿಕಾ ಮೇಡಮ್ ಅವರು ಏನಿದ್ದಾರೆ, ಅವ್ರ ಹತ್ರ ಪ್ರತಿಯೊಂದು ಕೂಡ ನಿಮಗೆ ಹೆಣ್ಣು ಮಕ್ಕಳಿಗೆ ಆರ್ಥಿಕವಾಗಿ ಸರ್ಕಾರದಿಂದ ಏನೇನು ಅನುದಾನಗಳು ಸಿಗ್ಬೋದು ಅನ್ನೋದನ್ನ ಲಿಸ್ಟ್ ಅವ್ರ ಹತ್ರ ಸಿಗ್ತದೆ. ಪ್ರತಿಯೊಂದು ನಾನೀಗ ಕೆಲವು ಕೆಲವು ವಿಚಾರಗಳನ್ನ ತಮ್ಗೆ ಹೇಳ್ತೀನಿ. ಅದನ್ನ ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ನೀವು ಡೈರೆಕ್ಷನ್ ತಗೊಳ್ಳಿ. ಅದ್ ಹೆಂಗ್ ಮಾಡ್ಬೇಕು ಏನು ಅಂತ ನಾನು ಮೇಡಮ್ ಅವ್ರಿಗೆ ಹೇಳಿರ್ತೀನಿ. ತಾವೆಲ್ಲ ಅದನ್ನ ಮಾಡಿ ಅದನ್ನ ಕೊಡ್ಕೊಳ್ಳಿ. ಒಬ್ಬ ಮಹಿಳಾ ಸಂಘ ಮಾಡ್ಕೊಂಡಿದ್ದಾರೆ. ಅದು ಇದು ಎರಡು ಕೂಡ ಜೊತೆಲಿ ಹೋಗೋಣ. ಎಲ್ಲಾದ್ರೂ ಒಂದು ಹೆಣ್ಮಗುಗೆ ತೊಂದರೆ ಆದಾಗ, ಅವ್ರಿಗೆ ನ್ಯಾಯ ಸಿಗ್ಲಿಲ್ಲ ಅಂದಾಗ ನಾವು ಒಟ್ಟಿಗೆ ಹೋರಾಟ ಮಾಡೋಣ. ಅದ್ರ ಜೊತೆಗೆ ಕಾನೂನಡಿಯಲ್ಲಿ ಏನ್ ಮಾಡಕ್ ಸಾಧ್ಯನೋ ಅದನ್ನ ನವೀನ್ ಅನ್ನೋರು ಕೂಡ ಮಾಡ್ಕೊಂಡು ಬಂದಿದ್ದಾರೆ, ನಮ್ಗೆ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾವು ಸದಾ ಚಿರಋಣಿಯಾಗಿರ್ತೀವಿ. ಅದೇ ರೀತಿಯಾಗಿ ನನ್ನ ಜೊತೆ ಪ್ರತಿ ತಾಲೂಕುಗಳಲ್ಲೂ ಕೂಡ ನಮ್ಮ ಸಂಘಟನಾಕಾರರಿದ್ದಾರೆ. ಎಲ್ಲಾರು ಕೂಡ ನಾನು ಅಷ್ಟೇ ಒಂದು ಪ್ರೀತಿ ವಿಶ್ವಾಸದಲ್ಲಿ ನಡ್ಕೊಂಡು ಹೋಗ್ತೀವಿ. ಮುಂದಿನ ದಿನದಲ್ಲಿ ನೀವೆಲ್ಲ ಕೂಡ ನಮ್ಮ ಜೊತೆ ಕೈ ಜೋಡಿಸ್ಬೇಕಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಭೀಮ್.